Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುವಂತಹ ಒಂದು ಮಂತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಯಾರಾದರೂ ಮಾಡ್ಬೋದು, ಅಂದರೆ ಮೇಲ್ ಫೀಮೇಲ್, ಗಂಡು ಹೆಣ್ಣು ಯಾರಾದರೂ ಮಾಡಬಹುದು. ಇದನ್ನು ನೀವು ಯಾವತ್ತಾದರೂ ಮಾಡಬಹುದು. ಅಂದರೆ ಸೋಮವಾರನೇ ಮಾಡಬೇಕು, ಮಂಗಳವಾರನೇ ಮಾಡಬೇಕು, ಆ ಥರ ಏನೂ ರೆಸ್ಟ್ರಿಕ್ಷನ್ಸ್ ಇಲ್ಲ. ಓನ್ಲಿ ಲೇಡೀಸ್ ಆ ಫೈವ್ ಡೇಸಲ್ಲಿ ನೀವು ಆ ರೆಸ್ಟ್ ಟೈಮಲ್ಲಿ ಇದನ್ನು ಮಾಡೋಂಗಿಲ್ಲ ಅಷ್ಟೆ. ಅದು ಬಿಟ್ಟರೆ ಇನ್ನು ಎಲ್ಲ ಡೇಯಲ್ಲೂ ಮಾಡಬಹುದು. ಸ್ಪೆಷಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ತುಂಬಾ ಪವರ್ಫುಲ್, ಹೈ ಎನರ್ಜೀಸಿಂದ ಕೂಡಿರೋ ದಿನಗಳಾಗಿರೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ದಯವಿಟ್ಟು ಒಂದು ಪೆನ್ನು ಪೇಪರ್ ತೊಗೊಂಡು ಬರ್ಕೊಳ್ಳಿ, ಬರೀ ವಿಡಿಯೋ ನೋಡಿ ಮರ್ತು ಹೋಗಬೇಡಿ. ಆಮೇಲೆ ನನಗೆ ಪರ್ಸ್ನಲ್ ಮೆಸೇಜ್ ಹಾಕ್ತೀರಾ, ಅದು ಇನ್ನೊಂದು ಸತಿ ಹೇಳಿ, ಇನ್ನೊಂದು ಸತಿ ಎಕ್ಸ್ಪ್ಲೇನ್ ಮಾಡಿ ಅಂತ. ನಾನು ವಿಡಿಯೋನ ಇಷ್ಟು ಡೀಟೇಲಾಗಿ ನಿಮಗೆ ಟೈಮ್ ಕೊಟ್ಟು ಮಾಡುವಾಗ ದಯವಿಟ್ಟು ಒಂದು ಪೆನ್ನು ಪೇಪರ್ ತೊಗೊಂಡು ಇಲ್ಲೇ ಬರ್ಕೊಳ್ಳಿ, ನೋಡೋವಾಗಲೇ ನೋಟ್ ಡೌನ್ ಮಾಡ್ಕೊಳ್ಳಿ ಏನೇನು ಸ್ಟೆಪ್ಸ್ ಹೇಳ್ತಾ ಇದ್ದೀನಿ ಅಂತ. ಓಕೆ, ಆ್ಯಂಡ್ ಯಾರಿಗೆ twenty sixth January lev first level Reiki class and retreat rejuvenate ಕ್ಲಾಸ್ನ ಅಟೆಂಡ್ ಮಾಡೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, you can join. Limited seats ಇರುತ್ತೆ, ಒನ್ ಡೇ ವರ್ಕ್ಶಾಪ್ ಇರುತ್ತೆ, morning ten o'clock to five o'clock. Magic practice ಅನ್ನೋದನ್ನು ನಾನು ಲೆವೆನ್ ಡೇಸ್ ಕ್ಲಾಸ್ನ ಮಾಡ್ತಾಯಿದ್ದೀನಿ. It's first time in Kannada ನಾನು ಈ ಸಬ್ಜೆಕ್ಟ್ ಮಾಡ್ತಾ ಇರೋವಂಥದ್ದು, ಯಾರೂ ಮಾಡಿಲ್ಲ ಕನ್ನಡದಲ್ಲಿ. ಇದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಮ್ಯಾಜಿಕಲ್ ಮೂಮೆಂಟ್ನ ಕ್ರಿಯೇಟ್ ಮಾಡುತ್ತೆ. ಈ ಒಂದು ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂದರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಇದು ನನ್ನ WhatsApp number. Okay, let us start. ಈ ಒಂದು ಮಂತ್ರ ಅಥವಾ ಈ ಒಂದು ರಿಚುವಲ್ ಏನಿದೆಯೋ ಇದು ಕಾಮಾಖ್ಯ ದೇವಿಯ ಒಂದು ಮಂತ್ರ. ಕಾಲಿ, ಕಾಮಾಖ್ಯ ದೇವಿ, ಬಗ್ಲಾಮುಖಿ, ಲಲಿತಾ ತ್ರಿಪುರ ಸುಂದರಿ, ಇದೆಲ್ಲ ನಾನು ದಸ್ ಮಹಾವಿದ್ಯಾ ಕಲಿಯುವಾಗ ಕಲ್ತಾಗ ಒಂದಷ್ಟು ಪವರ್ಫುಲ್ ಟೆಕ್ನಿಕ್ಸ್ ಮಂತ್ರಗಳನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಇದು ಒಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
ಈ ಒಂದು ರಿಚುವಲ್ನ ನೀವು ಮಾಡಿದ್ದೇ ಆದರೆ ನೀವು ಅಂದ್ಕೊಂಡಿರುವಂಥ ಕೆಲಸ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೈಗೂಡುತ್ತೆ. ಅಷ್ಟು ಪವರ್ಫುಲ್ ಕಾಮಾಖ್ಯ ದೇವಿಯ ಮಂತ್ರ ಆಗಿರತ್ತೆ ಇದು. ಈ ಒಂದು ರಿಚುವಲ್ ಮಾಡೋದಕ್ಕೆ ನೀವು ತಲೆ ಸ್ನಾನ ಮಾಡಿರಬೇಕು, ಶುಚಿಯಾಗಿರಬೇಕು, ನಾನ್ ವೆಜ್ ತಿಂದಿರಬಾರ್ದು. ಓಕೆ, ಮೇಲ್ ಫಿಮೇಲ್ ಯಾರಾದರೂ ಮಾಡ್ಬೋದು. ಫಿಮೇಲ್ ಫೈವ್ ಡೇಸ್ ನೀವು ರೆಸ್ಟಲ್ಲಿರುವಾಗ ಇದನ್ನು ಮಾಡೋಂಗಿಲ್ಲ, ಇದು ರಿಸ್ಟ್ರಿಕ್ ರಿಸ್ಟ್ರಿಕ್ಷನ್ಸ್. ಇನ್ನು ಇದನ್ನು ಮಾಡೋದಕ್ಕೆ ಏನಪ್ಪ ಬೇಕು ಅಂದರೆ ಒಂದು ಕರ್ಪೂರ. ಕರ್ಪೂರ ತಗೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ, ನಾನೀಗ ಬರ್ನ್ ಮಾಡ್ತೀನಿ, ಆ ಬರ್ನ್ ಮಾಡೋದಕ್ಕೆ ಅದು ಹೆಲ್ಪ್ ಆಗಲಿ ಅಂತ. ಒಂದೇ ಕರ್ಪೂರ ಆದರೂ ತೊಗೋಬಹುದು, ಐದು, ಎರಡು, ನಾಲ್ಕು, ಹತ್ತು ಎಷ್ಟಾದರೂ ತೊಗೋಬೋದು. ನಮ್ಮ ಉದ್ದೇಶ ಇಲ್ಲಿ ಕರ್ಪೂರ ತಗೋತಾ ಇರುವಂಥದ್ದು ಅದು ಬರ್ನ್ ಆಗೋದಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ಕರ್ಪೂರ ನಾನಿಲ್ಲಿ ತಗೊಂಡಿದ್ದೀನಿ. ಮತ್ತು ಒಂಬತ್ತು ಲವಂಗ ಬೇಕಾಗುತ್ತೆ ಇದಕ್ಕೆ. ಒಂಬತ್ತು ಲವಂಗ. ಈ ಲವಂಗ ನೀಟಾಗಿ ಅಂದರೆ ಅದರದ್ದು ಮೊಗ್ಗು ನೀಟಾಗಿರುವಂಥದ್ದು ತೊಗೋಬೇಕು. ಡ್ಯಾಮೇಜ್ ಆಗಿರುವಂಥದ್ದು ಅಥವಾ ಚಿಕ್ಕದು ಆ ಥರದ್ದೆಲ್ಲ ತೊಗೋಬಾರ್ದು. ನೀಟಾಗಿರುವಂಥ ಒಂಬತ್ತು ಲವಂಗನ ತೊಗೋಬೇಕಾಗತ್ತೆ ನೀವು. ಓಕೆ, ಶುಚಿಯಾಗಿ ಅಂದರೆ ನಾನು ಇಲ್ಲಿ ಟೇಬಲ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಆ ಪ್ಲೇಸ್ನ ನೀಟಾಗಿ ತೊಳೆದು ವಾಶ್ ಮಾಡಿ ರಂಗೋಲಿ ಹಾಕ್ಕೊಂಡು ಹೂವು ಹಾಕಿ ನಿಮ್ಮ ಸ್ಪೇಸ್ನ ನೀವು ಕ್ರಿಯೇಟ್ ಮಾಡ್ಕೊಬೇಕು. ನಾನಿಲ್ಲಿ ಟೇಬಲ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡ್ಕೋಬೇಕು. ಈಗ ನಾನು ಅದನ್ನೆಲ್ಲ ರಿಚುವಲ್ ಮಾಡಿ ತೋರಿಸಿದ್ರೆ ಏನಂತಾರೆ, ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಕೆಲವೊಬ್ಬರು ರಂಗೋಲಿ ಅರ್ಶಿಣದಲ್ಲಿ ಹಾಕ್ತಾರೆ, ಕೆಲವೊಬ್ಬರು ರಂಗೋಲಿ ಪೌಡ್ರಿಂದ ಹಾಕ್ತಾರೆ, ಕೆಲವೊಬ್ಬರು ಚಾಕ್ ಪೀಸಿಂದ ಹಾಕ್ತಾರೆ. So there is a difference madam, ಇದು ಹಾಕ್ಬೋದಾ ಅದು ಹಾಕ್ಬೋದಾ ಅಂತೆಲ್ಲ ಕನ್ಫ್ಯೂಸ್ ಮಾಡ್ತೀರಾ ನನಗೆ. ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ. ಅಥವಾ ಒಂದು ಮಣೆನಾದರೂ ಇಟ್ಕೋಬಹುದು ನೀವು, ಅಥವಾ ಕೆಂಪು ಕಲರ್ ಬಟ್ಟೆನಾದರೂ ಹಾಸ್ಕೋಬಹುದು, ಅಥವಾ ನಿಮ್ಮ ದೇವ್ರ ಮನೆ ನೀಟಾಗಿದೆ ಅಂದರೆ ಅಲ್ಲೇ ಒಂದು ಸ್ಪೇಸ್ನ ನೀವು ಕ್ರಿಯೇಟ್ ಮಾಡಿ ರಂಗೋಲಿ ಹಾಕ್ಕೊಂಡು ನೀಟಾಗಿ ಅದನ್ನು ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಆ ಸ್ಪೇಸ್ನ ರೆಡಿ ಮಾಡ್ಕೊಳ್ಳಿ. ಇನ್ನು ಅದಕ್ಕೆ ಈ ರೀತಿ ಅಂದರೆ ನಾನಿಲ್ಲಿ ನಿಮಗೆ ನೋಡೋದಕ್ಕೆ ಚೆನ್ನಾಗಿರತ್ತೆ ಕಾಣಿಸ್ಲಿ ಅಂತ ನಾನು ಈ ಥರ ತೊಗೊಂಡಿದ್ದೀನಿ. ನೀವು ದೊಡ್ಡ ಬೌಲಾದರೂ ತೊಗೋಬಹುದು, ಅಥವಾ ಮಂಗಳಾರತಿ ಎಲ್ಲ ಮಾಡೋದು ಇದಿರುತ್ತಲ್ಲ ಅದನ್ನಾದರೂ ತೊಗೋಬಹುದು, your interest. ನಾನಿಲ್ಲಿ ದೀಪ ಇಲ್ಲಿ ತೋರ್ಸೋದಕ್ಕೆ ಈಸಿ ಆಗತ್ತೆ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಈ ಒಂದು ಕರ್ಪೂರ ಹಚ್ ಹಚ್ಚಬೇಕಾಗತ್ತೆ ನೀವು ಫಸ್ಟಿಗೆ. ಕರ್ಪೂರ ಹಚ್ಕೊಂಡಾದ್ಮೇಲೆ ಈಗ ಒಂದು ಮಂತ್ರ ಹೇಳ್ತಿದ್ದೀನಿ, ಬರ್ಕೊಳ್ಳಿ. ನಾನು ಆಗ ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ ಆ ಮಂತ್ರನ. ಮಂತ್ರ ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ. ಓಂ ತ್ರೀಂ ಸ್ವಾಹ, ಓಂ ತ್ರೀಂ ಸ್ವಾಹ. ದಯವಿಟ್ಟು ಮಂತ್ರಗಳನ್ನು ರಾಂಗಾಗಿ ಉಚ್ಚಾರಣೆ ಮಾಡಬಾರ್ದು, ತಪ್ಪು ತಪ್ಪು ಹೇಳಬಾರ್ದು. ಆಮೇಲೆ ಮಂತ್ರ ಹೇಳುವಾಗ ಸೀರಿಯಸ್ನೆಸ್ ಇರಬೇಕು. ಆಮೇಲೆ ಮಂತ್ರಗಳನ್ನು ಗೌರವದಿಂದ ಹೇಳಬೇಕು. ಓಕೆ, ಇದು ಮಂತ್ರ.
ಇದಕ್ಕಿಂತ ಮುಂಚೆ ನಿಮ್ಮ ಇಂಟೆನ್ಷನ್, ಈ ಒಂದು ರಿಚುವಲ್ ಮಾಡೋದಕ್ಕೆ ಇಂಟೆನ್ಷನ್ ಏನು? ಎಕ್ಸಾಂಪಲ್, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಿರಲಿ, ಒಂದು ಆಪ್ಷನ್. ಎಕ್ಸಾಂಪಲ್ ಟು, ಆರೋಗ್ಯ ಸಮಸ್ಯೆ ಇದೆ ಅದು ಕ್ಲಿಯರ್ ಆಗಲಿ. ಎಕ್ಸಾಂಪಲ್ ತ್ರೀ, ಮನಿ ಬ್ಲಾಕೇಜಸ್ ಇದೆ ಅದು ಕ್ಲಿಯರ್ ಆಗಲಿ. ಎಕ್ಸಾಂಪಲ್ ಫೋರ್, ನಿಮ್ಮ ಮಕ್ಕಳ ಎಜುಕೇಷನ್ಗೋಸ್ಕರ ಮಾಡ್ತಿದ್ದೀರಾ ಅದು. ಇದು ಎಕ್ಸಾಂಪಲ್ಸ್ ಹೇಳಿದೆ ನಾನು. ಒಂದು ವಿಶ್, ಎರಡು ವಿಶ್, ನಾಲ್ಕು ವಿಶ್, ಐದು ವಿಶ್ ಎಷ್ಟಾದರೂ ಹೇಳ್ಕೋಬಹುದು, ಬಟ್ ಕ್ಲಾರಿಟಿ ಇರಬೇಕು ನಿಮಗೆ. ಆ ವಿಶ್ನ ನೀವು ವಿಜುವಲೈಸ್ ಮಾಡ ಹರಿಸ್ಕೊಂಡು, ಅಂದರೆ ಈ ವಿಷಯ ಕ್ಲಿಯರ್ ಆಗಬೇಕು, ಇದರಲ್ಲಿ ನನಗೆ ಒಳ್ಳೇದಾಗಬೇಕು ಅಂತ ನೀವು ಪ್ರೇಯರ್ ಮಾಡ್ಕೊಳ್ತಾ ಒಂಬತ್ತು ಲವಂಗ ಇಲ್ಲಿ ಕರ್ಪೂರ ಹಚ್ತೀರಾ. ಒಂಬತ್ತು ಲವಂಗ ಕರ್ಪೂರ ಹಚ್ ಇಲ್ಲಿ ಹಚ್ಚಿದ್ರೆ ಇಲ್ಲಿ ಕರ್ರಗಾಗತ್ತೆ, ಹೊಗೆ ಬರುತ್ತೆ, ನಂಗೆ ಮಾತಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಇಲ್ಲಿ ಹಚ್ತಾ ಇಲ್ಲ. ಓಂ ತ್ರೀಂ ಸ್ವಾಹ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಈ ರೀತಿ ಇಟ್ಕೋಬೇಕು ಲವಂಗನ, ನೋಡ್ತಾ ಇದ್ದೀರಾ ಈ ರೀತಿ. ಓಕೆ, ಹಾಕಬೇಕು, ಅದು ಬರ್ನ್ ಆಗ್ತಾ ಇರತ್ತೆ. ಮತ್ತು ಓಂ ತ್ರೀಂ ಸ್ವಾಹ ಈ ರೀತಿ ಹಿಡ್ಕೊತೀರಾ, ಮತ್ತು ಓಂ ತ್ರೀ ಸ್ವಾಹ ಈ ರೀತಿ ಒಂಬತ್ತು ಲವಂಗನ ಇದ್ರೊಳಗೆ ಹಾಕ್ತೀರಾ. ಒಂಬತ್ತು ಸತಿ ಆ ಮಂತ್ರನ ಹೇಳ್ತೀರಾ, ಇದು ಬರ್ನ್ ಆಗುತ್ತೆ. ಎಕ್ಸಾಂಪಲ್, ಇದು ನಿಂದು ಹೋಗ್ತಾ ಇದೆ ಅಥವಾ ಆರೋಗ್ತಾ ಇದೆ ಅಂದರೆ ಬೇಕಾದ್ರೆ ಎರಡು ಮೂರು ಎಕ್ಸ್ಟ್ರಾ ನೀವು ಕರ್ಪೂರ ಹಾಕೋಬಹುದು ಇದಕ್ಕೆ, ಅದು ಸ್ವಲ್ಪ ಇನ್ನೂ ಬೆಂಕಿ ಜೋರಾಗಿ ಉರಿಯೋದಕ್ಕೆ. ಟೋಟಲ್ ಒಂಬತ್ತು ಲವಂಗನ ಹಾಕ್ಕೊಂಡು ಆದಮೇಲೆ ಕಂಪ್ಲೀಟ್ ಆಗುತ್ತೆ ಇದು. ಅದು ಫುಲ್ ಬರ್ನ್ ಆಗೋವರೆಗೂ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಫುಲ್ ಬರ್ನ್ ಆದಮೇಲೆ ಅದು ಕಪ್ಪದಾಗಿ ಪೀಸ್ ಪೀಸ್ ಆಗುತ್ತೆ, ಪೌಡ್ರ್ ಪೌಡ್ರ್ ಥರ ಆಗುತ್ತೆ. ನೀವು ಹಿಂಗೆ ಪ್ರೆಸ್ ಅಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ನೀವು, ಇದೆಲ್ಲ ತಣ್ಣಗಾಗತ್ತೆ. ಅಂದರೆ ಬೆಂಕಿ ಎಲ್ಲ ನಂದು ಹೋದ್ಮೇಲೆ ಇದನ್ನ ಇಟ್ಟ ಮೇಲೆ ಇದು ತಣ್ಣಗಾಗತ್ತೆ. ಆವಾಗ ಇದು ಪುಡಿ ಆಗುತ್ತೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗುತ್ತೆ. ಇದಕ್ಕೆ ನೀವು ದೇಸಿ ಗೀ ಅಂದರೆ ತುಪ್ಪ, ಸ್ವಲ್ಪ ತುಪ್ಪ, ಒಂದು ಸ್ಪೂನೆಲ್ಲ ಹಾಕಬಾರ್ದು ನೀವು, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಬೇಕು. ಏನಕ್ಕೆ ಅಂದರೆ ಇದು ಸ್ವಲ್ಪ ನಮಗೆ ಪೇಸ್ಟಿ ರೀತಿ ಕ್ರಿಯೇಟ್ ಆಗಬೇಕು ಅದಕ್ಕಷ್ಟೇ. ನೀವು ಜಾಸ್ತಿ ತುಪ್ಪ ಹಾಕ್ಕೊಂಡ್ರೆ ನೀರು ನೀರಾಗಿ ಅದು ಬೇರೆ ರೀತಿ ಆಗೋಗ್ಬಿಡುತ್ತೆ. ಹಂಗೆ ಮಾಡಬೇಡಿ, ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಅದಕ್ಕೆ. ಇದನ್ನು ಕಲಿಸ್ಕೋಬೇಕು. ಅಲ್ಲಿ ಒಂದು ಬ್ಲ್ಯಾಕ್ ಕಲರ್ ಒಂದು ಆ್ಯಶ್ ಕ್ರಿಯೇಟ್ ಆಗಿರುತ್ತೆ, ಬ್ಲ್ಯಾಕ್ ಕಲರ್ ಒಂದು ತಿಲಕ್ ರೀತಿ ಆಗಿರುತ್ತೆ. ಆ ತುಪ್ಪದಲ್ಲಿ ಅದನ್ನು ಕಲಿಸ್ಕೊಂಡು ಕಲಿಸ್ಬೇಕಾದ್ರೆ ಈ ಬೆರಳನ್ನೇ ಯೂಸ್ ಮಾಡಬೇಕು, ಬಲಗೈದು. ಶ್ರೀ ಶುಭ್ ಧಮ್, ಶ್ರೀ ಶುಭ್ ಧಮ್ ಈ ಮಂತ್ರನ ಇಪ್ಪತ್ತೊಂದು ಬಾರಿ ಹೇಳಬೇಕು ನೀವು. ಇದನ್ನ ಹಿಂಗೆ ಕಲಿಸ್ತಾ ಶ್ರೀಂ ಶುಭ್ ಧಮ್, ಶ್ರೀಂ ಶುಭ್ ಧಮ್, ಶ್ರೀಂ ಶುಭ್ ಧಮ್ ಇಪ್ಪತ್ತೊಂದು ಸರಿ ಹೇಳಬೇಕು. ಅದನ್ನು ನೀವು ಮಿಕ್ಸ್ ಮಾಡ್ತೀರ, ಆ ಒಂದು ಪೇಸ್ಟ್ ರೀತಿ ಅದು ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದಮೇಲೆ ಅದನ್ನು ಏನು ಸ್ಪೇಸ್ ಕ್ರಿಯೇಟ್ ಮಾಡಿದ್ರಿ ಅಲ್ಲಿಡಿ. ಎಕ್ಸಾಂಪಲ್, ಇದನ್ನು ಮಾರ್ನಿಂಗ್ ನೀವು ಕಂಪ್ಲೀಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ. ಎಕ್ಸಾಂಪಲ್, ಇದು ನಿಮಗೋಸ್ಕರ ನೀವು ಮಾಡ್ಕೊಂಡಿದ್ರೆ ಆ ತಿಲಕ್ನ ನೀವು ಹಣೆಗಿಟ್ಕೋತೀರ. ನೆಕ್ಸ್ಟ್, ಇದನ್ನು ಮನೆಯವ್ರಿಗೆಲ್ಲ ಹಚ್ಚಬಹುದಾ? ಎಸ್, ಹಚ್ಚಬಹುದು. ಇದನ್ನು ಬೇಕಾದ್ರೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋಬೋದು ನೀವು, ಅದೊಂದು ಪೇಸ್ಟ್ ಥರ. ಅಥವಾ ಇದು ನುಣ್ಣಗಾಗಿಲ್ಲ ಅಂದರೆ ಸ್ವಲ್ಪ ಕಲ್ಲಲ್ಲಿ ಕುಟ್ಟಿ ನುಣ್ಣಗೆ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿನೂ ಪೇಸ್ಟ್ ಮಾಡಿ ಇಟ್ಕೋಬಹುದು. ಒಂದು ಡಬ್ಬಿಗೆ ಹಾಕಿ ಇಟ್ಕೋಬಹುದು. ಡೈಲಿ ಹಣೆಗೆ ಇಟ್ಕೋಬೇಕು. ಹಣೆಗೆ ಇಟ್ಕೋಬೇಕಾದ್ರೆ ಈ ಬೆರಳನ್ನ ಯೂಸ್ ಮಾಡಬೇಕು. ನೀವು ಡಬ್ಬಿಗೆ ಹಾಕಿಟ್ರೆ ನಿಮ್ಮ ಮನೆಯವರೆಲ್ಲ ಹಚ್ಕೋಬಹುದು, ಮಕ್ಕಳು ಹಚ್ಕೋಬಹುದು. ಮಕ್ಕಳ ಎಜುಕೇಷನ್ಗೆ ಅಂತ ನೀವು ಮಾಡಿದರೆ ದಿನ ಹಚ್ಕೋಬೇಕು ಅವರು. ನಿಮ್ಮ ಮನೆಯವ್ರಿಗೆ ಅಂತ ಮಾಡಿದರೆ, ಅಂದರೆ ನಿಮ್ಮ ಹಸ್ಬೆಂಡ್ ವೈಫ್ ಅವರಿಗಂತ ಮಾಡಿದರೆ ಅವರು ದಿನ ಹಚ್ಕೋಬೇಕು. ಅಥವಾ ನಿಮ್ಮ ತಂದೆ ತಾಯಿ ಹೆಲ್ತ್ ವಿಷಯವಾಗಿ ನೀವು ಮಾಡಿದರೆ ಅವರು ಹಚ್ಕೋಬೇಕು. ಇನ್ನು ನೀವು ಇದನ್ನು ಮಾಡಿದ್ದೀರಾ, ತಯಾರು ಮಾಡಿದ್ದೀರಾ, ನೀವು ಹಚ್ಕೋಬೇಕಾಗತ್ತೆ. ಅದು ಮುಗಿಯೋವರೆಗೂ ಆ ಒಂದು ಪೇಸ್ಟ್ ಏನು ಮಾಡಿರ್ತೀರ ಅದು ಕಂಪ್ಲೀಟ್ ಮುಗಿಯೋವರೆಗೂ ಹಚ್ಕೋಬೇಕಾಗತ್ತೆ. ಇದನ್ನು ಒಂದು ಸತಿ ಮಾಡಿದ್ರೆ ಆಯಿತು. ಯಾವಾಗೂ ಮಾಡಬೇಕು, ಹತ್ತು ವಾರ ಒಂಬತ್ತು ವಾರ ಆ ಥರ ಏನೂ ಇಲ್ಲ. ಒಂದೇ ದಿನ ಒಂದು ಸತಿ ಮಾಡಿದ್ರೆ ಸಾಕು. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಪವರ್ಫುಲ್ಲಾಗಿರುತ್ತೆ. ಆ್ಯಂಡ್ ಆ ವಿಶ್ ಕಂಪ್ಲೀಟ್ ಆಗೇ ಆಗತ್ತೆ. ನೀವು ಅಂದ್ಕೊಂಡಿರೋ ವಿಶ್ ಕಂಪ್ಲೀಟ್ ಆಗತ್ತೆ. ಕಂಪ್ಲೀಟ್ ಆಯಿತು ಅಂತ ಅನ್ಸಿದ ಮೇಲೆ ಇನ್ನೊಂದು ಸತಿ ಮಾಡಬಹುದು ನೀವು. ಅಥವಾ ಆ ವಿಶ್ ಇನ್ನೂ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಸ್ವಲ್ಪ ಇದೆ, ನನಗೆ ಇನ್ನೂ ಮಾಡ್ಬೇಕು ಅನ್ನಿಸ್ತಾ ಇದೆ ಅಂದರೆ ನೀವು ಮತ್ತೆ ಇದನ್ನು ಮಾಡ್ಕೋಬಹುದು. ಆಮೇಲೆ ಇದು ಆದಮೇಲೆ ಇದನ್ನು ನೀವು ಬೇರೆಯವ್ರಿಗೆ ಹೇಳ್ಕೊಡ್ಬೋದು, ಈ ಥರ ಮಾಡಿ ಒಳ್ಳೇದಾಗತ್ತೆ ಅಂತ. ಆದರೆ ನಿಮ್ಮ ವಿಶ್ ಫುಲ್ಫಿಲ್ ಆಗ್ದಲೇ ಬೇರೆಯವ್ರಿಗೆ ಹೇಳೋದು ಬೇಡ. ಫಸ್ಟು ನೀವು ಮಾಡಿ, ನಿಮ್ಮ ವಿಶ್ ಫುಲ್ ಆಗತ್ತೆ ಟೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯಿಂದ ಮಾಡಿ. ಮಂತ್ರಗಳನ್ನು ಕರೆಕ್ಟಾಗಿ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ. ಫಸ್ಟ್ನೇ ಮಂತ್ರ ಓಂ ತ್ರೀಂ ಸ್ವಾಹ, ಎರಡನೇ ಮಂತ್ರ ಶ್ರೀಂ ಶುಭ್ಧಂ. ಇದು ಕಾಮಾಖ್ಯ ದೇವಿಯ ಮಂತ್ರ ಆಗಿರುತ್ತೆ, ತುಂಬಾ ಪವರ್ಫುಲ್ ಆಗಿರುತ್ತೆ. ದಯವಿಟ್ಟು ಈ ಒಂದು ರಿಚುವಲ್ನ ಮಾಡಿ ನಿಮ್ಮ ಆಸೆಗಳನ್ನು ಬೇಗ ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಷಯ ಅಥವಾ ಈ ಒಂದು ಟಾಪಿಕ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ ನೀವು ತಿಳ್ಕೊಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.